ಆಳುವ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ರಕ್ಷಣೆ ಮಾಡಬೇಕಾದವರೇ ಇವತ್ತು ಭಕ್ಷಣೆಗಿಳಿತಿದ್ದಾರೆ. ಇಂತದ್ದೊಂದು ಗುರುತರವಾದ ಆರೋಪ ಇದೀಗ ರಾಜ್ಯ ಸರ್ಕಾರದ ಪ್ರಭಾವಿ ಸಚಿವರೊಬ್ಬರ ಮೇಲೆ ಕೇಳಿಬಂದಿದೆ. ಹೌದು, ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮೇಲೆ ಕೆರೆ ಒತ್ತುವರಿ, ರಾಜಕಾಲುವೆ ಪಥ ಬದಲಾಯಿಸಿ ಪ್ಲಾಟ್ ಮಾಡಿ ಕೋಟಿ ಕೋಟಿ ಹಣಕ್ಕೆ ಡೀಲ್ ಮಾಡಿರುವ ಆರೋಪ ಕೇಳಿಬರುತ್ತಿದೆ. ಉನ್ನತ ಶಿಕ್ಷಣ ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಚಿಂತಾಮಣಿ ಮಿನಿಸ್ಟರ್ ಎಂ ಸಿ ಸುಧಾಕರ್ ಮೇಲೆ ಇದೇ ಕಾರಣಕ್ಕೆ ಸದ್ಯದಲ್ಲೇ ದಾವೆ ಹೂಡೋದಕ್ಕೆ ಸಾಮಾಜಿಕ ಹೋರಾಟಗಾರರು ಸಿದ್ಧತೆ ನಡೆಸುತ್ತಿದ್ದಾರೆ. ಅಂಜನಿ ಇನ್ಫ್ರಾ ಪಾರ್ಟ್ನರ್ಶಿಪ್ ಫರ್ಮ್ ಹೆಸರಲ್ಲಿ ಸಚಿವರು ಕಾನೂನು ಬಾಹಿರವಾಗಿ ಕೋಟಿ ಕೋಟಿ ಹಣದ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾಗ್ತಿದೆ. ಸಚಿವ ಸ್ಥಾನದ ಅಧಿಕಾರ ದುರುಪಯೋಗಪಡಿಸಿಕೊಂಡು ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ರಾಜಕಾಲುವೆ ಪಥ ಬದಲಾವಣೆ ಮಾಡೋದಲ್ಲದೆ ಕೆರೆ ಕಟ್ಟೆಗಳಿಗೆ ಸಚಿವರು ಸಾಣೆ ಹಿಡಿಯುತ್ತಿದ್ದಾರೆ ಎನ್ನುವಂತಹ ಗಂಭೀರವಾದ ಆರೋಪ ಕೇಳಿಬರುತ್ತಿದೆ. ಇದೇ ವಿಚಾರವನ್ನ ಕೆರೆ ಮತ್ತು ರಾಜಕಾಲುವೆ ಅತಿಕ್ರಮಣ ಒತ್ತುವರಿ ತೆರವು ಕಾರ್ಯಾಚರಣೆ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ರಕ್ಷಣಾ ಪಡೆಯ ರಾಜ್ಯಾಧ್ಯಕ್ಷರಾದ ವೀರೇಂದ್ರ ಬಾಬು ನಂಜೇಗೌಡ ಹಾಗೂ ಪ್ರಧಾನ ಕಾರ್ಯದರ್ಶಿ ಬೆಳತ್ತೂರು ಪರಮೇಶ್ವರಿಂದ ದಾವೆ ಹೂಡೋದಕ್ಕೆ ಸಿದ್ಧತೆ ನಡೀತಿದೆ. ಹೀಗಾಗಿ ಸದ್ಯದಲ್ಲೇ ಸಚಿವರ ವಿರುದ್ಧ ಲ್ಯಾಂಡ್ ಗ್ರಾಬಿಂಗ್ ನ್ಯಾಯಾಲಯ ಮತ್ತು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ನ್ಯಾಯಾಲಯಗಳಲ್ಲಿ ಮಿನಿಸ್ಟರ್ ವಿರುದ್ಧ ದಾವೆ ಹೂಡಲಿದ್ದು, ಸಚಿವರಿಗೆ ಸದ್ಯದಲ್ಲೇ ಭೂಕಂಟಕ ಎದುರಾಗಲಿದೆ. ಈ ಎಲ್ಲ ವಿವರಗಳ ಸಂಪೂರ್ಣ ಮಾಹಿತಿಗಾಗಿ ಸದ್ಯದಲ್ಲೇ ನಿರೀಕ್ಷಿಸಿ ನಿಮ್ಮ V news twenty four ಕನ್ನಡದಲ್ಲಿ.